ಎಲ್ರಿಗೂ ನಮಸ್ಕಾರ. ಇವತ್ತು ಎಷ್ಟೊಂದು ಜನ ಹೇಳ್ತಿರ್ತಾರೆ, ನಾವು ದೇವ್ರಿದಾನ, ದೇವ್ರಿದ್ರೆ ನಮಗೆ ಯಾಕೆ ಕಷ್ಟ ಕೊಡ್ತಾನೆ, ನಾವು ತುಂಬ ದೇವ್ರ ಪೂಜೆ ಮಾಡ್ತೀವಿ, ಆ ವ್ರತ ಮಾಡ್ತೀನಿ, ಈ ವ್ರತ ಮಾಡ್ತೀನಿ ಅಂತೆಲ್ಲ ಹೇಳ್ತಿರ್ತಾರೆ. ಯಾಕೆ ದೇವರು ಕಷ್ಟವನ್ನ ಕೊಡ್ತಾನೆ, ಹಂಗಾದ್ರೆ ದೇವರೇ ಇಲ್ಲ ಅಂತೆಲ್ಲ ಮಾತಾಡ್ತಿರ್ತಾರೆ. ಅದಕ್ಕೆ ಒಂದು ಚಿಕ್ಕ ಕಥೆಯನ್ನ ಹೇಳ್ತೀನಿ. ಪದೇ ಪದೇ ಕಷ್ಟಗಳು ಬರ್ತಾ ಇದೆ, ನನಗೇ ಕಷ್ಟ ಬರ್ತಾ ಇದೆ ಅನ್ನೋರ್ಗೆ ಈ ಒಂದು ಕತೆ. ಒಬ್ರು ಗುರುಗಳು ಇರ್ತಾರೆ. ಆ ಗುರುಗಳ ಹತ್ತಿರ ಇಬ್ಬರು ಶಿಷ್ಯಂದಿರು ಇರ್ತಾರೆ. ಆ ಗುರುಗಳು ಒಂದು ದಿನ ಆ ಶಿಷ್ಯಂದಿರಿಗೆ ಹೇಳ್ತಾರೆ, ಹೋಗಿ ಈ ಒಂದು ಪೂಜೆಯನ್ನ ಮಾಡಬೇಕು ಅಂದ್ರೆ ಅಲ್ಲಿ ಒಂದು ಅಶ್ವತ್ಥ ವೃಕ್ಷದ ಹತ್ತಿರ ಹೋಗಿ ರಾಮ ಕೃಷ್ಣ ಅಂತ ಹೇಳ್ಕೊಂಡು ಇಷ್ಟು ಪ್ರದಕ್ಷಿಣೆಯನ್ನ ಹಾಕಿ ಬರಬೇಕು ಅಂತ ಹೇಳಿ ಹೇಳ್ತಾರೆ. ಆ ಇಬ್ಬರು ಶಿಷ್ಯಂದಿರಲ್ಲಿ ಒಬ್ಬ ಶಿಷ್ಯನಿಗೆ ದೇವ್ರ ಮೇಲೆ ನಂಬಿಕೆ ಇರುತ್ತೆ, ಶ್ರದ್ಧೆ ಭಕ್ತಿ ಇರುತ್ತೆ. ಹಾಗಾಗಿ ಅವನು ಅಲ್ಲಿ ಹೋಗಿ ಗುರುಗಳು ಹೇಳಿದ ಹಾಗೆ ಅವರು ಏನೆಲ್ಲ ನಿಯಮಗಳನ್ನ ಹೇಳಿದ್ರು ಅದೇ ರೀತಿಯಾಗಿ ಆ ನಿಯಮಗಳನ್ನ ಚಾಚು ತಪ್ಪದೆ ಪಾಲಿಸ್ಕೊಂಡು ನಂಬಿಕೆ ಶ್ರದ್ಧೆಯಿಂದ ಆ ಪೂಜೆಯನ್ನ ಮಾಡಿ ಆ ಪ್ರದಕ್ಷಿಣೆಗಳನ್ನ ಹಾಕ್ತಾನೆ. ಇನ್ನೊಬ್ಬ ಇದ್ದವನು ಏನ್ ಮಾಡ್ತಾನೆ, ಅವನಿಗೆ ದೇವರ ಮೇಲೆ ಯಾವುದೇ ರೀತಿಯಾದಂತಹ ನಂಬಿಕೆ ಇರೋದಿಲ್ಲ. ದೇವ್ರಿಲ್ಲ, ಎಲ್ಲಿದ್ದಾನೆ ತೋರ್ಸು ಅಂತೆಲ್ಲ ಹೀಗೆ ಅವನು ಒಂದು ಕಪಿಚೇಷ್ಟೆಯನ್ನ ಮಾಡಿಕೊಂಡು ಆ ಮರದ ಎಲೆಗಳನ್ನ ಕಿತ್ಕೊಂಡು ಆ ಮರವನ್ನ ಉಲ್ಟಾ ಪ್ರದಕ್ಷಿಣೆಯನ್ನ ಹಾಕೋದು, ಈ ರೀತಿಯಾಗಿ ಮಾಡ್ತಾನೆ. ಅದೆಷ್ಟು ಆದ್ಮೇಲೆ ಅವರಿಬ್ರು ಬರುವಾಗ ಆ ಒಂದು ಏನು ಒಂದು ಉಲ್ಟಾ ಪ್ರದಕ್ಷಿಣೆ ಹಾಕದ, ದೇವ್ರಿಲ್ಲ ಅಂತ ಹೇಳಿ ಹೇಳ್ದ, ಅವನಿಗೆ ಏನು ಒಂದು ನಾಣ್ಯ ಸಿಗುತ್ತೆ. ಅದು ಚಿನ್ನದ ನಾಣ್ಯ ಸಿಗುತ್ತೆ ಅವನಿಗೆ ಒಂದು. ಅವನು ತುಂಬಾ ಖುಷಿ ಆಗ್ಬಿಡ್ತಾನೆ. ಹಾಗೆ ಇನ್ನೊಂದು ಸ್ವಲ್ಪ ಮುಂದೆ ನಡ್ಕೊಂಡು ಬರ್ತಾರೆ. ಏನು ಶ್ರದ್ಧಾ ಭಕ್ತಿಯಿಂದ ಮಾಡಿರ್ತಾನಲ್ಲ ಆ ವ್ರತವನ್ನ, ಪೂಜೆಯನ್ನ, ಅವನ ಕಾಲಿಗೆ ಪೆಟ್ಟಾಗುತ್ತೆ. ಒಂದು ದೊಡ್ಡ ಮುಳ್ಳು ಚುಚ್ಚಿ ಅವನ ಕಾಲಿನ ಬೆರಳಿಗೆ ತುಂಬಾ ದೊಡ್ಡ ಗಾಯ ಆಗಿ ಹೆಚ್ಚು ರಕ್ತ ಬರುವಷ್ಟು ಗಾಯ ಆಗುತ್ತೆ ಅವನಿಗೆ. ಆಗ ಈ ಮೊದಲನೇ ಅವನು ಇದ್ನಲ್ಲ, ಏನು ನಂಬಿಕೆ ಇಲ್ಲದೆ ಉಲ್ಟಾ ಪ್ರದಕ್ಷಿಣೆ ಮಾಡಿ ಆ ಮರದ ಎಲೆ ಎಲ್ಲ ಕಿತ್ತಿದ್ದವನು, ಅವನು ನಗ್ತಾನೆ. ಇವನ್ ಕಾಲಿಗೆ ಆದ ಗಾಯವನ್ನ ನೋಡಿ ನಗ್ತಾನಂತೆ. ನೋಡಿದ್ಯಾ, ನೀನು ಗುರುಗಳ ಮಾತನ್ನ ಕೇಳ್ಕೊಂಡು ದೇವ್ರಿದಾನೆ ಅಂತ ನಂಬಿಕೊಂಡು ಅಷ್ಟೆಲ್ಲ ಕಷ್ಟಪಟ್ಟು ಮಾಡದೆ ನಿನಗೇನ್ ಸಿಕ್ತು? ನಿನ್ ಕಾಲಿಗೆ ಗಾಯ ಆಯ್ತು ನೋಡು, ನಿನ್ ಕಾಲಲ್ಲಿ ಹೇಗೆ ರಕ್ತ ಸುರಿತಾ ಇದೆ, ಎಲ್ಲಿದ್ದಾನೆ ನಿನ್ ದೇವ್ರು, ಯಾಕೆ ನಿನ್ನ ದೇವ್ರು ನಿನ್ನನ್ನ ಕಾಪಾಡ್ಲಿಲ್ಲ ಅಂತ ಹೇಳಿ ಅವನನ್ನ ಅಪಹಾಸ್ಯ ಮಾಡಿ ಜೋರಾಗಿ ನಗ್ತಾನೆ. ಆ ಗಾಯ ಆಗಿದ್ದಂಥವನಿಗೆ ಮತ್ತಷ್ಟು ನೋವು ಜಾಸ್ತಿ ಆಗುತ್ತೆ. ಹೌದಲ್ವಾ, ದೇವ್ರು ಯಾಕೆ ನನ್ನ ಕೈ ಹಿಡೀಲಿಲ್ಲ, ದೇವ್ರು ಯಾಕೆ ನನ್ನನ್ನು ಕಾಪಾಡಲಿಲ್ಲ, ಯಾಕೆ ದೇವರು ನನಗೆ ಮೋಸ ಮಾಡ್ದ, ನಾನು ಯಾಕೆ ಪೂಜೆ ಮಾಡಬೇಕಿತ್ತು, ಹಾಗಾದ್ರೆ ನಾನು ಪೂಜೆ ಮಾಡಿದ್ದೇ ತಪ್ಪ ಅಂತ ಎಲ್ಲ ಯೋಚನೆಗಳು ಬರುತ್ತೆ. ಅವನಿಗೆ ಇನ್ನೂ ಜಾಸ್ತಿ ನೋವಾಗುತ್ತೆ. ಹಾಗೆ ಹೋಗ್ತಾರೆ ನಂತರ ಗುರುಗಳ ಹತ್ತಿರ.
ಆಗ ಗುರುಗಳ ಹತ್ರ ಕೇಳ್ತಾನೆ ಈ ಮೊದಲನೇ ವ್ಯಕ್ತಿ, ನೋಡಿ ಗುರುಗಳೇ, ನೀವು ಹೇಳಿದಷ್ಟನ್ನು ನಾನು ಮಾಡಿದೆ, ಈಗ ಹೇಳಿ ಎಲ್ಲಿದ್ದಾನೆ ದೇವರು? ನನಗೆ ಈ ರೀತಿಯಾಗಿ ಕಷ್ಟವನ್ನ ಕೊಟ್ಟ, ನೋವನ್ನ ಕೊಟ್ಟ, ನನಗೆ ಸಂಕಟವನ್ನ ಕೊಟ್ಟ, ಆದ್ರೆ ಅವನು ಏನೂ ಮಾಡಲಿಲ್ಲ, ದೇವ್ರನ್ನ ಇಲ್ಲ ಅಂತ ಹೇಳಿ ಹೇಳ್ದ, ಬೈದ, ಏನು ನೀವು ಹೇಳಿದ್ದಕ್ಕೆ ವಿರುದ್ಧವಾಗಿ ಉಲ್ಟಾ ಪ್ರದಕ್ಷಿಣೆಯನ್ನ ಹಾಕ್ತಾ, ಮರಗಳ ಎಲೆಗಳನ್ನ ಕಿತ್ತ, ಅಲ್ಲಿ ಆಟ ಆಡ್ದ, ಅವನಿಗೆ ದೇವರು ಒಂದು ಚಿನ್ನದ ನಾಣ್ಯವನ್ನ ಸಿಗೋ ತರ ಮಾಡಿದ್ನಲ್ಲ, ಇದು ಸರಿನಾ ಅಂತ ಹೇಳಿ ಕೇಳ್ತಾನೆ. ಆಗ ಗುರುಗಳು ನಗ್ತಾ ಉತ್ತರಿಸ್ತಾರೆ, ಅಯ್ಯೋ ನಿಂಗೆ ಗೊತ್ತಿಲ್ವಾ, ಇವತ್ತು ನೀನು ಆ ಪೂಜೆಯನ್ನ ಅಷ್ಟು ನಿಷ್ಠೆಯಿಂದ, ನಂಬಿಕೆಯಿಂದ, ಶ್ರದ್ಧೆಯಿಂದ ಮಾಡಿಲ್ಲ ಅಂತ ಅಂದಿದ್ದಿದ್ರೆ ನಿನ್ನ ಕಾಲನ್ನ ನೀನು ಕಳ್ಕೋತಾ ಇದ್ದೆ, ನಿನ್ನ ಕಾಲು ಇಡೀ ಕಾಲು ಕಟ್ಟಾಗಬೇಕಾಗಿತ್ತು. ನೀನು ಮಾಡಿದ ಪೂಜೆಯಿಂದ ನಿನ್ನ ಶ್ರದ್ಧೆ, ನಿನ್ನ ಭಕ್ತಿ, ನಿನ್ನ ನಂಬಿಕೆ ನಿನ್ನನ್ನು ಕಾಪಾಡಿದೆ, ನಿನ್ನ ಬೆರಳಿಗೆ ದೊಡ್ಡ ಗಾಯ ಆಗಿದೆ ಅಷ್ಟೇ ಅಂತ ಹೇಳಿ ನಗ್ತಾರೆ. ಹಾಗೆ ಮತ್ತೆ ಅವನಿಗೆ ಯಾಕೆ ಚಿನ್ನದ ನಾಣ್ಯ ಸಿಕ್ತು ಒಂದು ಅಂತ ಹೇಳಿ ಕೇಳ್ತಾನೆ. ಅದಕ್ಕೂ ಗುರುಗಳು ನಗ್ತಾ ಉತ್ತರವನ್ನ ಕೊಡ್ತಾನೆ, ಅವನಿಗೆ ಒಂದು ಚಿಕ್ಕ ಚಿನ್ನದ ನಾಣ್ಯ ಸಿಕ್ಕಿದೆ ಅಷ್ಟೇ, ಅವನಿಗೆ ಒಂದು ದೊಡ್ಡ ನಿಧಿನೇ ಸಿಗಬೇಕಾಗಿತ್ತು. ಅವನು ಮಾಡಿದ ಆ ಒಂದು ಚೇಷ್ಟೆಯಿಂದ, ಆ ಒಂದು ದೇವರು ಇಲ್ಲ ಅಂತ ಹೇಳಿದ್ದಕ್ಕೆ ಆ ಉಲ್ಟಾ ಪ್ರದಕ್ಷಿಣೆ ಮಾಡಿ ಅದನ್ನ ತಾತ್ಸಾರ ಮಾಡಿದ್ನಲ್ಲ, ಆ ಕಾರಣದಿಂದಾಗಿ ಅವನಿಗೆ ಸಿಗಬೇಕಾಗಿದ್ದಂತಹ ಅಪಾರ ಸಂಪತ್ತನ್ನ ಕಳ್ಕೊಂಡ, ನಿಧಿಯನ್ನ ಕಳ್ಕೊಂಡ. ಅದನ್ನ ಕಳೆದುಕೊಂಡು ಕೇವಲ ಒಂದು ಚಿಕ್ಕ ಚಿನ್ನದ ನಾಣ್ಯವನ್ನ ಅವನು ತಗೊಂಡ. ಯಾಕೆಂದ್ರೆ ದೇವ್ರು ಯಾವತ್ತೂ ಆಗೋದನ್ನ ತಪ್ಪಿಸೋದಿಲ್ಲ, ಆದ್ರೆ ಅದರ ಪ್ರಮಾಣವನ್ನ ಕಡಿಮೆ ಮಾಡ್ತಾನೆ. ಅದು ಒಳ್ಳೇದಾದ್ರೂ ಆಗಿರಬಹುದು, ಕೆಟ್ಟದಾದ್ರೂ ಆಗಿರಬಹುದು. ನಾವು ಒಳ್ಳೇದು ಮಾಡ್ತಾ ಹೋದ ಹಾಗೆ, ನಾವು ನಂಬಿಕೆಯನ್ನ ಇಟ್ಟುಕೊಂಡ ಹಾಗೆ, ನಮಗೇನೋ ದೊಡ್ಡದು ಒಂದು ಕೆಟ್ಟದಾಗಬೇಕು ಅಂತ ಇದ್ರೆ ಅದ್ರ ಪ್ರಮಾಣವನ್ನ ಕಡಿಮೆ ಮಾಡ್ತಾನೆ. ಹಾಗೆ ನಮ್ಗೇನೋ ತುಂಬಾ ಒಳ್ಳೇದಾಗಬೇಕು ಅಂತಿರುತ್ತೆ, ನಾವು ಮಾಡೋ ಕೆಟ್ಟ ಕೆಲಸಗಳಿಂದಾಗಿ ಅದನ್ನು ಕೂಡ ಏನ್ ಮಾಡ್ತಾನೆ, ಕಡಿಮೆ ಮಾಡ್ತಾನೆ. ಹೆಚ್ಚು ಒಳ್ಳೇದಾಗಬೇಕಾಗಿರೋ ಕಡೆ ನಮಗೆ ಎಲ್ಲೋ ಒಂದು ಚಿಕ್ಕದಾಗಿ ಅದು ಸಿಗಬಹುದು. ಈ ರೀತಿಯಾಗಿ ದೇವ್ರನ್ನ ಪೂಜೆ ಮಾಡೋದ್ರಿಂದ ಅಥವಾ ನಮ್ಮ ನಂಬಿಕೆ, ನಮ್ಮ ಶ್ರದ್ಧೆಯಿಂದಾಗಿ ನಾವು ಮಾಡೋ ಕೆಲಸದಿಂದ ನಮಗೆ ಆಗೋ ಒಂದು ಒಳ್ಳೇದಿರ್ಬೋದು, ಕೆಟ್ಟದ್ದಾಗಿರಬಹುದು, ಅದು ಅವಲಂಬಿಸಿರುತ್ತೆ. ಅದನ್ನ ನಾವು ಅರ್ಥ ಮಾಡ್ಕೋಬೇಕು. ನಮಗೆ ತುಂಬಾ ಕಷ್ಟದ ಮೇಲೆ ಕಷ್ಟ ಬರ್ತಾ ಇದೆ ಅಂತಂದ್ರೆ ಇನ್ನೂ ಏನೋ ದೊಡ್ಡ ಕಷ್ಟ ಬರಬೇಕಿತ್ತು. ಸೊ ನಾವು ನಂಬಿರುವಂತಹ ದೇವರು ಅಥವಾ ನಮ್ಮ ನಂಬಿಕೆ, ನಮ್ಮ ಶ್ರದ್ಧೆ ಅದನ್ನ ಸಹಿಸಿಕೊಳ್ಳುವಂತಹ ಶಕ್ತಿಯನ್ನ ನಮಗೆ ಕೊಡ್ತಾ ಇದೆ, ಅದನ್ನ ಎದುರಿಸುವಂತಹ ಶಕ್ತಿಯನ್ನ ನಮಗೆ ಕೊಡ್ತಾ ಇದೆ. ಯಾರೋ ಕೆಟ್ಟ ಕೆಲಸ ಮಾಡ್ತಾ ಇರ್ತಾರೆ, ಅನ್ಯಾಯವನ್ನ ಮಾಡ್ತಾ ಇರ್ತಾರೆ, ಅವ್ರು ಸುಖವಾಗೇ ಇದ್ದಾರೆ ಅಂದ್ರೆ ಅವ್ರಿಗೆ ಅದಕ್ಕೆ ತಕ್ಕ ಪ್ರತಿಫಲ ಒಂದಲ್ಲ ಒಂದು ದಿನ ಸಿಗುತ್ತೆ. ಆದ್ರೆ ಆ ಕ್ಷಣದಲ್ಲಿ ನಮ್ಗೆ ಏನ್ ಅನ್ಸುತ್ತೆ, ಅವರು ತುಂಬಾ ಚೆನ್ನಾಗಿದ್ದಾರೆ ಅಂತ. ಆದ್ರೆ ಅದಕ್ಕಿಂತ ಚೆನ್ನಾಗಿ ಇರುವಂತಹ ಒಂದು ವ್ಯವಸ್ಥೆ ಅಥವಾ ಆ ಒಂದು ಇದು ಇರುತ್ತೆ. ಆದ್ರೆ ಅವ್ರು ಮಾಡೋ ಪಾಪಗಳಿಂದ ಅದನ್ನ ಅವರು ತಗ್ಗಿಸ್ಕೊಂಡಿರ್ತಾರೆ ಅಥವಾ ಮುಂದೊಂದು ದಿನ ಅದಕ್ಕೆ ತಕ್ಕ ಪ್ರತಿಫಲವನ್ನ ಅನುಭವಿಸ್ತಾರೆ ಅನ್ನೋದು ಈ ಒಂದು ಚಿಕ್ಕ ಕಥೆಯಿಂದ ನಾವು ತಿಳ್ಕೋಬಹುದು. ಈ ಮಾಹಿತಿ ಅಥವಾ ನಮ್ಮ ಚಾನಲ್ನಲ್ಲಿ ಇರ್ತಕ್ಕಂತಹ ವಿಡಿಯೋಸ್ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, thank you so much.